Restart.
ಜೈ ಹಿಂದ್. ನಾನು ಎಕ್ಸ್ ಹವಾಲ್ದಾರ್ ಕಲ್ಮೇಶ್ ಎನ್ ಆಸಂಗಿ, M D DRONAS Career Academy, Vijayapura. ವಿದ್ಯಾರ್ಥಿಗಳೇ, ಈ ವಿಡಿಯೋ ಮಾಡುವ ಮುಖ್ಯ ಉದ್ದೇಶ ಏನೆಂದರೆ, ಭಾರತೀಯ ಸೈನ್ಯದಲ್ಲಿ ಅಂದರೆ ಇಂಡಿಯನ್ ಆರ್ಮಿಯಲ್ಲಿ ಭರ್ತಿಯಲ್ಲಿ ಆಗಿರುವಂಥ ಬದಲಾವಣೆ ಕುರಿತು ನಾನು ನಿಮಗೆ ಈ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಮೊದಲು ಇಂಡಿಯನ್ ಆರ್ಮಿಯಲ್ಲಿ ಭರ್ತಿ ಪ್ರಕ್ರಿಯೆಯಲ್ಲಿ ಕಾಮನ್ ಎಂಟ್ರೆನ್ಸ್ ಎಕ್ಸಾಮನ್ನು ನಡೆಸಲಾಗತ್ತೆ, ಸಿ ಇಯನ್ನು ನಡೆಸಲಾಗತ್ತೆ. ಕಾಮನ್ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಭರ್ತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕಾಗತ್ತೆ. ಮೊದಲು ಭರ್ತಿ ಪ್ರಕ್ರಿಯೆಯಲ್ಲಿ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಅಂದರೆ ಪಿ ಎಫ್ ಟಿ ಆಗ್ತಾ ಇತ್ತು. ಪಿ ಎಫ್ ಟಿ ಆದ ನಂತರ ಪಿ ಎಮ್ ಟಿ ಆಗ್ತಾ ಇತ್ತು. ಪಿ ಎಮ್ ಟಿ ಅಂದರೆ physical measurement test. P M T ಆದ ನಂತರ ವೈದ್ಯಕೀಯ ಪರೀಕ್ಷೆ, ಮೆಡಿಕಲ್ ಟೆಸ್ಟ್ ಆಗ್ತಾ ಇತ್ತು. ಅದರ ನಂತರ ಮೆರಿಟ್ ಲಿಸ್ಟ್ ಜನರೇಟ್ ಆಗಿ ರಿಸಲ್ಟ್ ಅನೌನ್ಸ್ ಆಗ್ತಾ ಇತ್ತು. ಆದರೆ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಾ ಇರುವಂಥ ಇಂಡಿಯನ್ ಆರ್ಮಿ ರಿಕ್ರೂಟ್ಮೆಂಟಲ್ಲಿ ಒಂದು ಮುಖ್ಯವಾದಂಥ ಬದಲಾವಣೆ ಆಗಿದೆ. ಅದೇನೆಂದರೆ, ಯಾವ ವಿದ್ಯಾರ್ಥಿ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಮುಖಾಂತರ ಪಾಸಾಗಿ, ಅಂದರೆ ಆನ್ಲೈನ್ ಮುಖಾಂತರ ನಡೆಸುವಂಥ ಕಾಮನ್ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಪಾಸಾದಂಥ ವಿದ್ಯಾರ್ಥಿ ಭರ್ತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾನೋ ಮತ್ತು ಫಿಸಿಕಲ್ ಟೆಸ್ಟ್ ಕ್ಲಿಯರ್ ಆದ ನಂತರ, ಅಂದರೆ ಫಿಸಿಕಲ್ ಟೆಸ್ಟಲ್ಲಿ ರನ್ನಿಂಗ್ ಮತ್ತು balance walk, nine feet jump ಮತ್ತು ಪುಲ್ಲಪ್ಸ್, ಇದು ಎದರ ಈ ಎಲ್ಲದರಲ್ಲೂ ಪಾಸ್ ಆದ ನಂತರ ಮುಂದಿನ ಪರೀಕ್ಷೆ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರುವಂಥ ಒಂದು ಹೊಸ ಪರೀಕ್ಷೆ. ಅದೇನಪ್ಪ ಅಂತಂದರೆ ಅಡಾಪ್ಟಿಬಿಲಿಟಿ ಟೆಸ್ಟ್. ಫಿಸಿಕಲ್ ಟೆಸ್ಟ್ ಆದ ನಂತರ ಮುಂದಿನ ಟೆಸ್ಟ್ ಯಾವುದಪ್ಪ ಅಂತಂದರೆ ಅಡಾಪ್ಟಿಬಿಲಿಟಿ ಟೆಸ್ಟ್. ಅಡಾಪ್ಟಿಬಿಲಿಟಿ ಟೆಸ್ಟ್ ಮೊದಲು ಕೇವಲ ಭಾರತೀಯ ಸೈನ್ಯ ಪಡೆಗಳಲ್ಲಿ ಅಧಿಕಾರಿ ಹುದ್ದೆಗೆ ಸೇರುವಂಥ ಅಭ್ಯರ್ಥಿಗಳಿಗಾಗಿ ಮಾನಸಿಕ ಸ್ಥೈರ್ಯವನ್ನು ಪರೀಕ್ಷಿಸಲು ನಡೆಸಲಾಗ್ತಾ ಇತ್ತು. ಆದರೆ ಇಂಡಿಯನ್ ಆರ್ಮಿ ಈಗ ಆ ಪರೀಕ್ಷೆಯನ್ನು ಅಗ್ನಿವೀರರಿಗೂ ಕೂಡ ಅನ್ವಯ ಆಗುವಾಗೆ ಮಾಡಿದೆ. ಅಡಾಪ್ಟಿಬಿಲಿಟಿ ಟೆಸ್ಟ್ ಅಂದರೆ ಏನು, ಅದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮ ಜೊತೆ ಹಂಚ್ಕೊಳ್ತೇನೆ. ಅಡಾಪ್ಟಿಬಿಲಿಟಿ ಟೆಸ್ಟ್ ಈಗಿನ ಮಟ್ಟಕ್ಕೆ ನಿಮಗೆ ಗೊತ್ತಿರಲಿ, ಮಾನಸಿಕ ಸ್ಥೈರ್ಯವನ್ನು ಪರೀಕ್ಷಿಸುವುದು. ತಾವು ಸೈನ್ಯದಲ್ಲಿ ಸೇವೆ ಸಲ್ಲಿಸಲು ಸಕ್ಷಮ ಆಗಿದಿರೋ ಇಲ್ಲೋ ಅನ್ನೋ ಪರೀಕ್ಷೆಯನ್ನ ಅಡಾಪ್ಟಿಬಿಲಿಟಿ ಟೆಸ್ಟ್ ಮುಖಾಂತರ ನಡೆಸ್ತಾರೆ. ಅಡಾಪ್ಟಿಬಿಲಿಟಿ ಟೆಸ್ಟ್ ಅಲ್ಲಿ ಮುಖ್ಯವಾಗಿ ಎರಡು ವಿಧದ ಪರೀಕ್ಷೆಗಳಾಗ್ತದೆ. ಒಂದು situation reaction test S R T, ಇನ್ನೊಂದು ಗ್ರೂಪ್ ಡಿಸ್ಕಷನ್. ಈ ಎರಡು ಪರೀಕ್ಷೆಗಳ ಮುಖಾಂತರ ಯಾವ ವಿದ್ಯಾರ್ಥಿ ಈ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುತ್ತಾನೋ, ಪಾಸ್ ಆಗ್ತಾನೋ, ಅಂತಹ ವಿದ್ಯಾರ್ಥಿ ಮೆಡಿಕಲ್ ಟೆಸ್ಟ್ಗೆ ಹೋಗ್ತಾನೆ. ಅಕಸ್ಮಾತ್ ನೀವು ಅಡಾಪ್ಟಬಿಲಿಟಿ ಟೆಸ್ಟಲ್ಲಿ ಫೇಲ್ ಆದರೆ ನೀವು ಮುಂದಿನ ವೈದ್ಯಕೀಯ ಪರೀಕ್ಷೆಗೆ ಹೋಗುವುದಿಲ್ಲ. ಮಧ್ಯದಲ್ಲಿಯೇ ತಾವು ಮರಳಿ ಮನೆಗೆ ಬರಬೇಕಾಗುತ್ತದೆ. ಅದಕ್ಕಾಗಿ DRONAS CAREER ACADEMY ಈ ಅಡಾಪ್ಟಬಿಲಿಟಿ ಟೆಸ್ಟ್ ಬಗ್ಗೆ ಒಳ್ಳೆಯ ಅನುಭವವನ್ನು ಹೊಂದಿರುವುದು. ಯಾಕಂದರೆ ನಾನು ಇಂಡಿಯನ್ ಆರ್ಮಿಯಲ್ಲಿ ಸರ್ವಿಸ್ ಮಾಡ್ತಿರ್ಬೇಕಾದ್ರೆ ಆಫೀಸರ್ಸ್ ಸರ್ವಿಸ್ ಕಮಿಷನ್ಗೋಸ್ಕರ ಏನು ಟ್ರೈನಿಂಗ್ ನಡೀತಾ ಇತ್ತು, ಆ ಟ್ರೈನಿಂಗಲ್ಲಿ ನಾನು ಆಫೀಸರ್ಸ್ಗೆ ಕೋರ್ಸ್ ಇನ್ಚಾರ್ಜ್ ಆಗಿ ಕೆಲಸ ಮಾಡಿರೋದ್ರಿಂದ ನನಗೆ ಸೈಕಾಲಜಿಕಲ್ ಟೆಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಅದಕ್ಕಾಗಿ DRONAS CAREER ACADEMYಯು ಮುಂಬರುವ ತಿಂಗಳಿಂದ, ಅಂದರೆ ಏಪ್ರಿಲ್ ಆರರಿಂದ ಆರು ತಿಂಗಳ ತರಬೇತಿ ಶಿಬಿರವನ್ನು ಪ್ರಾರಂಭಿಸ್ತಾ ಇದ್ದು, ಈ ತರಬೇತಿಯಲ್ಲಿ ನಾವು ರಿಟನ್ ಟೆಸ್ಟ್ ಪ್ರಿಪ್ರೇಷನ್ ಜೊತೆಗೆ ಫಿಸಿಕಲ್ ಟ್ರೈನಿಂಗ್ ಜೊತೆಗೆ ನಾವು ಅಡಾಪ್ಟಿಬಿಲಿಟಿ ಟೆಸ್ಟ್ದು ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇಲ್ಲಿಯವರೆಗೂ ಕೂಡ ಈ ಅಡಾಪ್ಟಿಬಿಲಿಟಿ ಟೆಸ್ಟ್ ಏನೆಂದು ಯಾರಿಗೂ ಗೊತ್ತಿಲ್ಲ. ಇದರ ಪರಿಣಾಮ ನಮ್ಮ ಕರ್ನಾಟಕದ ಯುವಕರ ಮೇಲೆ ಪರೀಕ್ಷೆಯಲ್ಲಿ ಆಗುವ ಸಾಧ್ಯತೆ ಇದ್ದು, ಇದನ್ನು ಮನಗಂಡ ನಾವು ಅಡಾಪ್ಟಿಬಿಲಿಟಿ ಟ್ರೈನಿಂಗನ್ನು DRONAS CAREER ACADEMYಯಲ್ಲಿ ಕೊಡ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಗೊತ್ತಿರಲಿ, ಎಕ್ಸಾಮಲ್ಲಿ ನೀವು ಪಾಸ್ ಆದರೂ ಕೂಡ, ಫಿಸಿಕಲ್ ಟೆಸ್ಟಲ್ಲಿ ಪಾಸ್ ಆದರೂ ಕೂಡ, ಅಡಾಪ್ಟಿಬಿಲಿಟಿ ಟೆಸ್ಟಲ್ಲಿ ಫೇಲ್ ಆದರೆ ನೀವು ಸೈನ್ಯ ಸೇರುವ ಕನಸು ಕನಸಾಗಿಯೇ.